ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi circle. Dharmasthala S I T ತನಿಖೆ ಪ್ರಕರಣ. ಆ ಪ್ರಕರಣದಲ್ಲಿ ಈಗ ಮೂರು ತಿಂಗಳ ಸೆರೆವಾಸದ ನಂತರ ಚಿನ್ನಯ್ಯನಿಗೆ ಜಾಮೀನು ಸಿಕ್ಕಿದೆ. ನಿನ್ನೆ ಅದರ ಬಗ್ಗೆ ಮಾತಾಡಿದ್ದೆ, ಜಾಮೀನು ಸಿಕ್ಕಿರೋದ್ರ ಬಗ್ಗೆ. ಈಗ ಇನ್ನೊಂದಷ್ಟು ಮಾಹಿತಿ ಬರ್ತಾ ಇದೆ, ಅವನಿಗೆ ಹಾಕಿರುವಂತಹ ಷರತ್ತುಗಳೇನು. ಅದರಲ್ಲಿ ಮುಖ್ಯವಾಗಿ ಇಬ್ಬರು ಶ್ಯೂರಿಟಿಗಳು ಬೇಕಾಗುತ್ತೆ. ಆ ಇಬ್ಬರು ಯಾರು ಬರ್ತಾರೆ ಅನ್ನೋದೇ ಈಗ ಕುತೂಹಲಕಾರಿಯಾದಂಥದ್ದು. ಅದು ಒಂದು ಅಂಶ. ಆದರೆ ಇನ್ನೊಂದು ಮುಖ್ಯವಾದ ಅಂಶ ಒಂದು ಬರ್ತಾ ಇದೆ. ಈ ತನಿಖೆಯ ವಿಚಾರವಾಗಿ ಮಾತಾಡ್ತಾ ಬೇಲ್ ಕೊಡುವ ಸಂದರ್ಭದಲ್ಲಿ ಒಂದು ವಿಷಯ ಪ್ರಸ್ತಾಪ ಆಗುತ್ತೆ. ಅದು ಏನು ಅಂದ್ರೆ, ಚಿನ್ನಯ್ಯ ಏನು ಅಪರಾಧ ಮಾಡಿದ್ದಾನೆ, ಈ ಕೇಸಿನಲ್ಲಿ ಅವನ ಅಪರಾಧಗಳನ್ನ ಏನು ಅಂತ ಪಟ್ಟಿ ಮಾಡ್ತಾರೆ ಅನ್ನೋದರ ಬಗ್ಗೆ ಒಂದಷ್ಟು ಮಾಹಿತಿ ಇದೆ. ಆ ಮಾಹಿತಿಯನ್ನು ನಿಮಗೆ ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಸೊ ಮೊದಲಿಗೆ ಚಿನ್ನಯ್ಯನಿಗೆ ಜಾಮೀನು ಸಿಕ್ಕಿದ್ದು, ಜಾಮೀನು ಬೇಡ ನನಗೆ, ಹೊರಗಡೆ ಬಂದರೆ ನನ್ನ ಪ್ರಾಣಕ್ಕೆ ಅಪಾಯ ಇದೆ ಅನ್ನುವಂತಹ ಮಾತುಗಳನ್ನು ಆಡ್ತಿದ್ದ ಚಿನ್ನಯ್ಯ ಅಂತ ಹೇಳಲಾಗ್ತಿತ್ತು. ಆದರೆ ಈಗ ಕೊನೆಗೂ ಸಹ ಆಗಸ್ಟ್ನಿಂದ ಜೈಲಲ್ಲಿದ್ದಾನೆ. ಈಗ ಅವನಿಗೆ ಬಿಡುಗಡೆ ಅವಕಾಶ ಸಿಕ್ಕಿದೆ. ಬಿಡುಗಡೆ ಆಗ್ತಾನ, ಜಾಮೀನಿನಿಂದ ಹೊರಗಡೆ ಬರ್ತಾನ, ಅದು ಯಾಕೆ ಅನ್ನೋದನ್ನು ಹೇಳ್ತೀನಿ. ಅದು ಡೌಟ್ ಇದೆ, ಸ್ವಲ್ಪ ಡೌಟ್ ಇದೆ, ಅದನ್ನು ಹೇಳ್ತೀನಿ. ಒಟ್ಟಿನಲ್ಲಿ ಕೋರ್ಟ್ ಅವನಿಗೆ ಜಾಮೀನು ಕೊಟ್ಟಾಗಿದೆ. ಸೊ ಏನೇನು ಷರತ್ತುಗಳು ಹಾಕಿದೆ? ಇಬ್ಬರು ಶ್ಯೂರಿಟಿಗಳು, ಒಂದು ಲಕ್ಷ ರೂಪಾಯಿಯ ಬಾಂಡು, ಮತ್ತೆ ಮಿಕ್ಕಂತೆ ಬೇರೆ ಏನು ಜಾಮೀನಿನ ಷರತ್ತುಗಳು ಬೇರೆ ಎಲ್ಲ ಕೇಸಲ್ಲಿದ್ದ ಹಾಗೆ ಕರೆದಾಗೆಲ್ಲ ತನಿಖೆಗೆ ಹೋಗಬೇಕು, ಊರು ಬಿಟ್ಟು ಹೋಗೋ ಹಾಗಿಲ್ಲ, ಇಂಥ ಈ ರೀತಿಯಾದಂಥದ್ದು, ಸಾಕ್ಷ್ಯಗಳನ್ನು ನಾಶಪಡಿಸೋ ಪ್ರಯತ್ನ ಮಾಡೋ ಹಾಗಿಲ್ಲ. ಅದಕ್ಕಿಂತ ಮುಖ್ಯವಾಗಿ ಮಾಧ್ಯಮಗಳ ಮುಂದೆ ಬಂದು ಮಾತನಾಡೋ ಹಾಗಿಲ್ಲ. ಯಾವುದು ಈ ಒಂದು ಕೇಸ್ ಇದೆಯಲ್ಲ, F I R number thirty nine bar two thousand twenty five Belthangady police ಸ್ಟೇಷನಲ್ಲಿ ದಾಖಲಾಗಿರೋದು, ಆ ನಂತರ ಎಸ್ ಐ ಟಿಗೆ ಶಿಫ್ಟ್ ಆಗಿರೋದು. ಆ ಕೇಸಿಗೆ ಸಂಬಂಧಪಟ್ಟಂತೆ ಯಾರ ಬಳಿಯೂ ಸಹ ಮಾತನಾಡುವ ಹಾಗಿಲ್ಲ. ಅದು ಯೂಟ್ಯೂಬ್ ಚಾನಲ್ ಆಗಿರಬಹುದು, ಮೇನ್ ಸ್ಟ್ರೀಮ್ ಮೀಡಿಯಾ ಆಗಿರ್ಬೋದು, ಎಲ್ಲೇ ಆಗಿರಬಹುದು, ಮಾತನಾಡುವ ಹಾಗೇ ಇಲ್ಲ. ಈಗ ನಾನು ಯಾಕೆ ಹೇಳಿದೆ ಆತ ಹೊರಗಡೆ ಬರ್ತಾನ, ಜಾಮೀನಿನ ಮೇಲೆ ಹೊರಗಡೆ ಬರೋದಕ್ಕೆ ಸಾಧ್ಯ ಇದೆ, ಕೋರ್ಟ್ ಅಲೋ ಮಾಡಿದೆ, ಆದರೆ ಸಾಧ್ಯ ಇದೆ ಅಂದರೆ ಯಾಕೆ ಅನ್ನೋದಾದರೆ, ಇಬ್ಬರು ಶ್ಯೂರಿಟಿ ಹಾಕಬೇಕಾಗತ್ತೆ ಅವನಿಗೆ. ಶ್ಯೂರಿಟಿ ಯಾರು ಹಾಕ್ತಾರೆ ಅನ್ನುವಂಥದ್ದು ಈಗ ದೊಡ್ಡ ವಿಚಾರ. ಯಾಕೆಂದ್ರೆ ಅವನು ಎಲ್ಲರನ್ನೂ ಸಹ ಎದುರು ಹಾಕ್ಕೊಂಡಿದ್ದಾನೆ ಒಂದು ಲೆಕ್ಕದಲ್ಲಿ. ಒಂದು ಕಡೆ ಧರ್ಮಸ್ಥಳದ ವ್ಯಕ್ತಿಗಳು ಯಾರಿದ್ದಾರೆ, ಧರ್ಮಸ್ಥಳದ ಪರ ಯಾರಿದ್ದಾರೆ, ಅವರನ್ನ ಎದುರು ಹಾಕೊಂಡಿದ್ದಾನೆ. ಅವರು ಅವರೆಲ್ರಿಗೂ ಸಹ ಈತ ದೊಡ್ಡ ಶತ್ರು, ಷಡ್ಯಂತ್ರಿ ಇವನು. ಈ ಕಡೆ ಹೋರಾಟಗಾರರು ಸಹ ಆತನ ಮೇಲೆ ಸಿಟ್ಟು ಮಾಡ್ಕೊಂಡಿದ್ದಾರೆ. ಯಾಕೆಂದ್ರೆ ಅವನು ಉಲ್ಟಾ ಹೊಡೆದಿದ್ದಾನೆ. ಆರಂಭದಲ್ಲಿ ಕೊಟ್ಟಂತಹ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟಿಗೂ, ಆ ನಂತರ ಆತ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಮತ್ತೆ ಬದಲಾಯಿಸಿ ಕೊಟ್ಟಿದ್ದು, ನಾನು ಷಡ್ಯಂತ್ರದ ಭಾಗ ಅಂತ ಹೇಳಿದ್ದು. ಮತ್ತು ನಾಲ್ಕು ಜನ ಹೋರಾಟಗಾರರೇನಿದಾರಲ್ಲ, ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣವರ್, ಟಿ ಜಯಂತ್ ಮತ್ತು ವಿಠಲ್ ಗೌಡ, ಈ ನಾಲ್ಕು ಜನನೇ ನನ್ನನ್ನು ಕಳಿಸಿದ್ದು, ಇದು ಷಡ್ಯಂತ್ರದ ಭಾಗ, ನಾನು ಅವರು ಹೇಳಿದ್ದನ್ನು ಹೇಳೋದಕ್ಕೆ ಬಂದಿದ್ದು ಅಷ್ಟೇ ಅಂತ ಹೇಳದ್ನಲ್ಲ, ಆ ಸಿಟ್ಟಿಗೆ ಈ ಹೋರಾಟಗಾರರು ಸಹ ಅವನ ಪರ ನಿಲ್ಲಲ್ಲ. ಇನ್ನು ಆತನನ್ನ ಆರಂಭದಲ್ಲಿ ಜೋರ್ ಜೋರಾಗಿ ಓಡಾಡಿಸಿದಂತಹ ಲಾಯರ್ಗಳು ಆಗ್ಲೇ ಕೈ ಬಿಟ್ರು, ಯಾಕೆಂದ್ರೆ ಆತ ಉಲ್ಟಾ ಹೊಡೆದ ಅಂತ. ಹಾಗಾದ್ರೆ ಅವನಿಗೆ ಜಾಮೀನು ಕೊಡಿಸೋರು ಯಾರು, ಕೊಡೋರು ಯಾರು ಅನ್ನೋದು ಈಗ ದೊಡ್ಡ ಕುತೂಹಲ. ಜಾಮೀನು ಕೊಡ್ಲಿಲ್ಲ ಯಾರು ಅಂದ್ರೆ, ಶ್ಯೂರಿಟಿ ಕೊಡ್ಲಿಲ್ಲ ಅಂದ್ರೆ ಇಬ್ಬರು, ಆತ ಕೋರ್ಟ್ ಬೇಲ್ ಕೊಟ್ಟಿದ್ರು ಸಹ ಜೈಲಲ್ಲಿ ಇರಬೇಕಾಗತ್ತೆ, ಜೈಲಲ್ಲೇ ಇರಬೇಕಾಗತ್ತೆ. ಒಂದು ಲಕ್ಷ ರೂಪಾಯಿ ಬಾಂಡ್ ಬಿಡಿ, ಅದೇನು ಹಣ ಕಟ್ಟಬೇಕಿಲ್ಲ, ಬಾಂಡ್ ಕೊಟ್ಟರೆ ಸಾಕು, ಬಾಂಡ್ ಬರ್ಕೊಟ್ರೆ ಸಾಕು, ಅದು ಈಸಿಯಾಗಿ ಆಗ್ಬಿಡುತ್ತೆ. ಬಟ್ ಇಬ್ಬರು ಶ್ಯೂರಿಟಿ ಇದೆಯಲ್ಲ, ಅದು ಈಗ ಆತನಿಗೆ ದೊಡ್ಡ ಸಮಸ್ಯೆ ಆಗುತ್ತೆ. ಒಂದು ಕುತೂಹಲನೂ ಸಹ ಹುಟ್ಟಿಸುತ್ತೆ. ಯಾಕೆಂದ್ರೆ ಯಾರಾದರೂ ಬಂದು ಕೊಟ್ಟರೆ ಅವರು ಇಬ್ಬರು ಯಾರು, ಯಾಕೆ ಕೊಡ್ತಾರೆ, ಅವ್ರಿಗೂ ಅವನಿಗೆ ಏನು ಸಂಬಂಧ, ಇದೆಲ್ಲವೂ ಬರ್ತವೆ. ಆ ಇಬ್ಬರು ಶ್ಯೂರಿಟಿಗಳಿಗೆ ಮುಂದೆ ಏನಾದ್ರು ಸಮಸ್ಯೆಗಳಾಗ್ತವ, ಯಾವ ರೀತಿ ಆಗುತ್ತೆ, ಆ ಪ್ರಶ್ನೆಗಳು ಸಹ ಬರ್ತವೆ. ಸೊ ಅದೊಂದು ಶ್ಯೂರಿಟಿ ಅನ್ನುವಂಥದ್ದು ಈಗ ಕುತೂಹಲ ಕೆರಳಿಸಿದೆ, ಅದು ಒಂದು ಭಾಗ. ಇನ್ನೊಂದು ಭಾಗಕ್ಕೆ ಬರೋದಾದ್ರೆ, ಆತನಿಗೆ ಹಾಕಿರುವಂತಹ ಷರತ್ತುಗಳು ಅದು ಇದೆಲ್ಲ ನೋಡಿದ ನಂತರ ಆತನನ್ನ ಈಗ ಬಿಡುಗಡೆ ಮಾಡಿದ ಮೇಲೆ ಅವನು ಎಲ್ಲಿರ್ತಾನೆ, ಯಾರ ಕಂಟ್ರೋಲಲ್ಲಿ ಇರ್ತಾನೆ, ಆತನನ್ನ ಯಾರು ನೋಡ್ಕೊಳ್ತಾರೆ, ಆತನ ಪ್ರಾಣಕ್ಕೆ ಅಪಾಯ ಬರಬಹುದಾದಂತಹ ಸನ್ನಿವೇಶಗಳಿರ್ತವ, ಈ ಎಲ್ಲವೂ ಸಹ ಈಗ ಒಂದೊಂದೊಂದೊಂದಾಗಿ ಬರ್ತಾ ಇರ್ತವೆ. ಇದೆಲ್ಲವನ್ನು ಪಕ್ಕಕ್ಕೆ ಸರಿಸಿ ಇನ್ನೊಂದು ವಿಚಾರಕ್ಕೆ ಬರೋದಾದ್ರೆ, ಆತನಿಗೆ ಬೇಲ್ ಕೊಡಬೇಕಾದ್ರೆ ನಡೀತಲ್ಲ ಮಾತುಕತೆ, ವಾದ ವಿವಾದ ಕೋರ್ಟ್ ಒಳಗಡೆ. ಅಲ್ಲಿ ಒಂದು ಸ್ಪಷ್ಟ ಆಗಿದ್ದೇನು ಅಂದರೆ, ಆತನ ಮೇಲೆ ಇರುವಂತಹ ಆರೋಪಗಳು ಏನು, ಈಗ ಎಸ್ ಐ ಟಿ ಫೈನಲ್ ಆಗಿ ಅವನ ಮೇಲೆ ಹಾಕ್ತಿರುವಂಥ ಆರೋಪ ಏನು, ಅವನ ಮೇಲೆ ಯಾವುದೇ ರೀತಿಯಾದಂತಹ ದೊಡ್ಡ ಅಪರಾಧದ ಆರೋಪಗಳು ಬರ್ತಾ ಇಲ್ಲ. ಒಂದೇ ಆರೋಪ, ಸುಳ್ಳು ಸಾಕ್ಷ್ಯ ಹೇಳಿದ್ದಾನೆ, ಈ ರೀತಿ ಎಲ್ಲ ನನ್ನ ಕೈಯಲ್ಲಿ ಹಣ ಉಳಿಸಿದ್ರು ಅಂತ ಸುಳ್ಳು ಹೇಳಿದ್ದಾನೆ. ಅದು ಬಿಟ್ಟರೆ ಬೇರೆ ಯಾವುದು ಬರ್ತಾ ಇರೋಂಗೆ ಕಾಣ್ತಾ ಇಲ್ಲ, ಬೇರೆ ಯಾವುದು ಅವನ ಮೇಲೆ ಅಪರಾಧ ಆರೋಪ ಬರ್ತಾ ಇರೋ ಕಾಣ್ತಾ ಇಲ್ಲ, ಅದೊಂದೇ ಅಪರಾಧ. ಆ ಸಾವುಗಳಿಗೂ ಅವನಿಗೆ ಸಂಬಂಧ ಇದೆ ಅಂತ ಎಸ್ ಐ ಟಿ ಎಲ್ಲೂ ಕಲ್ಪಿಸೋಕೆ ಹೋಗ್ತಾ ಇಲ್ಲ, ಆರೋಪಿಸ್ತಾ ಇಲ್ಲ. ಆ ಒಂದು ಹೆಣಗಳ ವಿಚಾರವಾಗಿ ಸಿಕ್ಕಿರುವ ಹೆಣಗಳಾಗಿರ್ಬೋದು, ಹೂತಿಟ್ಟಿರುವಂತಹ ಹೆಣಗಳಾಗಿರ್ಬೋದು, ಏನೇ ಆಗಿರಲಿ, ಯಾವುದರಲ್ಲೂ ಸಹ ಅವನು ಆರೋಪಿ ಸ್ಥಾನದಲ್ಲಿ ನಿಲ್ಲುವಂತೆ ಇಲ್ಲಿಯವರೆಗೆ ಮಾಹಿತಿ ಬರ್ತಾ ಇಲ್ಲ. ಎಸ್ ಐ ಟಿ ಮಧ್ಯಂತರ ವರದಿ ಏನು ಕೊಟ್ಟಿದೆ, ಪ್ರೋಗ್ರೆಸ್ ರಿಪೋರ್ಟ್ ಏನು ಕೊಟ್ಟಿದೆ, ಕೇಸ್ ರಿಪೋರ್ಟ್ ಏನು ಕೊಟ್ಟಿದೆ, ಅದರಲ್ಲಿ ಎಲ್ಲಿಯೂ ಸಹ ಅವನನ್ನು ಸುಳ್ಳು ಸಾಕ್ಷ್ಯ ಹೇಳಿರೋದು ಬಿಟ್ಟರೆ ಬೇರೆ ಆರೋಪಗಳನ್ನು ಅವನ ಮೇಲೆ ಹೊರಿಸಿಲ್ಲ. ಷಡ್ಯಂತ್ರದ ಭಾಗ ಅನ್ನೋದ್ರ ಬಗ್ಗೆ ಎಲ್ಲಿಯೂ ಮೆನ್ಷನ್ ಮಾಡಿಲ್ಲ. ಷಡ್ಯಂತ್ರದ ಭಾಗ ಅಂತ ಹೇಳಿ ಅವನ ಹೆಸರು ಮೆನ್ಷನ್ ಮಾಡಿಲ್ಲ. ಷಡ್ಯಂತ್ರ ಅನ್ನುವಂಥದ್ದೇ ಅಲ್ಲಿ ಮೆನ್ಷನ್ ಆಗಿಲ್ಲ. ಇನ್ನು ಈ ಹೋರಾಟಗಾರರು ಷಡ್ಯಂತ್ರದ ಭಾಗ ಅನ್ನೋದು ಸಹ ಮೆನ್ಷನ್ ಆಗಿಲ್ಲ. ಅದು ಯಾವುದೇ ರೀತಿಯಲ್ಲೂ ಆಗಿಲ್ಲ ಮತ್ತು ಯಾರಿಗೂ ಕ್ಲೀನ್ ಚಿಟ್ಟು ಕೊಟ್ಟಿಲ್ಲ. ತನಿಖೆ ಹೋಗ್ತಾ ಇದೆ ಅನ್ನುವಂಥದ್ದು. ಸೊ ಈ ಜಾಮೀನು ಪ್ರಕರಣದಿಂದ ಹೊರಗಡೆ ಬಂದಿರುವಂಥದ್ದು ಈ ವಿಚಾರ. ಮುಖ್ಯವಾಗಿ ಅವನಿಗೆ ಶ್ಯೂರಿಟಿ ಕೊಡುವವರು ಯಾರು? ಅವನ ಹೆಂಡತಿನೇ ಕೊಟ್ಟರೆ ಬೇರೆ ವಿಚಾರ, ಅವ್ರ ಮನೆಯವರು ಯಾರಾದರೂ ಕೊಡ್ತಾರೋ ಅದು ಬೇರೆ ವಿಚಾರ. ಬಟ್ ಇಬ್ಬರು ಕೊಡಬೇಕಲ್ಲ, ಅದು ಮುಖ್ಯ. ಇಬ್ಬರು ಬರಬೇಕಾಗತ್ತೆ. ಅವರು ಹೊರಗಡೆ ವ್ಯಕ್ತಿಗಳು ಬಂದರೆ ಅವ್ರು ಯಾರು ಅನ್ನೋದ್ರ ಬಗ್ಗೆ ದೊಡ್ಡ ಕುತೂಹಲ ಇರುತ್ತೆ. ಆ ನಂತರ ಅವನ ಮೇಲಿರುವ ಆರೋಪಗಳು ಗಂಭೀರ ಆಗೋದೇ ಇಲ್ಲ, ಬರೀ ಸುಳ್ಳು ಸಾಕ್ಷ್ಯದ ಕೇಸಾಗುತ್ತೆ, ಬರೀ ಸುಳ್ಳು ಸಾಕ್ಷ್ಯದ ಕೇಸಾಗುತ್ತೆ ಅಷ್ಟೆ. ಆಗೇನು ಅದು ಮುಂದೆ ಹೋಗಿ ನೋಡಬೇಕಾಗತ್ತೆ. ಇದೆಲ್ಲದರ ನಡುವೆ ನೆಕ್ಸ್ಟ್ ಯಾವ ಲೆವೆಲ್ಗೆ ತನಿಖೆ ಹೋಗುತ್ತೆ ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಒಂದಷ್ಟು ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ ರಿಪೋರ್ಟ್ನಲ್ಲಿ. ಏನು ಅಂದರೆ, ಸಿಕ್ಕಿರುವ ಹೆಣಗಳ ಬಗ್ಗೆ ತನಿಖೆ ಆಗಬೇಕು, ಆ ಹೆಣಗಳು ಹೇಗೆ ಬಂದವು ಅಂತ ಅದರ ಬಗ್ಗೆ ತನಿಖೆಗಳಾಗಬೇಕು, ಆ ಲಾಡ್ಜ್ಗಳಲ್ಲಿ ಏನು ಆತ್ಮಹತ್ಯೆಗಳು ನಡೆದಿದ್ದಾವೆ ಅವುಗಳ ತನಿಖೆಗಳಾಗಬೇಕು. ಅದರ ಜೊತೆಗೆ ಮೂವತ್ತೆಂಟು ಅನ್ಐಡೆಂಟಿಫೈಡ್ ನೋ ರೆಕಾರ್ಡ್ಸ್, ದಾಖಲೆಗಳಿಲ್ಲದಂತಹ ದೇಹಗಳು, ಮೃತದೇಹಗಳ ಬಗ್ಗೆ ಅಲ್ಲಿ ಪ್ರಸ್ತಾಪಗಳಾಗಿದ್ದಾವಲ್ಲ, ಆ ಬಾಡಿಗಳು ಯಾರ್ದು ಮತ್ತು ಬೆಳಗ್ಗೆ ಸಿಕ್ಕ ಹೆಣಗಳು ಸಂಜೆಗೇನೆ ಅನಾಥ ಹೆಣಗಳ ಹೇಗಾದವು, ವಾರಸುದಾರರಿಲ್ಲದ ಹೆಣಗಳ ಹೇಗಾದವು ಮತ್ತು ಅವುಗಳ ಅವುಗಳನ್ನು ಯಾಕೆ ಅಷ್ಟು ಆತುರಾತುರವಾಗಿ ಪ್ರೈವೇಟ್ ಹಾಸ್ಪಿಟಲ್ನಲ್ಲಿ ಅಟಾಪ್ಸಿ ಮಾಡಿಸಿ, ಅಂದರೆ ಪೋಸ್ಟ್ ಮಾರ್ಟಮ್ ಮಾಡಿಸಿ ಸಂಜೆ ಒಳಗಡೆ, ಬೆಳಗ್ಗೆ ಸಿಕ್ಕ ಬಾಡಿ ಸಂಜೆ ಒಳಗಡೆ ಎಲ್ಲ ಮುಗಿಸಿ ಸಂಜೆ ಒಳಗಡೆ ಮಣ್ಣು ಮಾಡಿ ಬಿಸಾಕುವಂತಹ ಆತುರ ಏನಿತ್ತು, ಅದರ ಹಿಂದಿನ ಉದ್ದೇಶ ಏನು, ಇದಿಷ್ಟನ್ನು ಎಸ್ ಐ ಟಿ ತನಿಖೆ ಮಾಡುತ್ತೆ ಅನ್ನುವಂತಹ ಸೂಚನೆಗಳನ್ನು ತನ್ನ ರಿಪೋರ್ಟಲ್ಲಿ ಕೊಟ್ಟಿದೆ ಅಂತ ಮಾಹಿತಿ ಬರ್ತಾ ಇದೆ. ಸೊ ಇದಿಷ್ಟು ಚಿನ್ನಯ್ಯನಿಗೆ ಬೇಲ್ ಸಿಕ್ಕಿರುವ ಹಿನ್ನೆಲೆಯಲ್ಲಿ ನಾವು ಪ್ರಸ್ತಾಪ ಮಾಡಬಹುದಾದಂತಹ ಅಂಶಗಳು. ಇಂತಹದ್ದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.